Lok Sabha ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತದಾನವೆಂಬ ಪ್ರಜಾಪ್ರಭುತ್ವದ ಪವಿತ್ರ ಹಬ್ಬದಲ್ಲಿ ನಾವೆಲ್ಲರೂ ಅತ್ಯುತ್ಸಾಹದಿಂದ ಪಾಲ್ಗೊಳ್ಳೋಣ. ಪ್ರತಿಯೊಂದು ಮತವೂ ಒಂದು ದೊಡ್ಡ ಪ್ರಜಾಶಕ್ತಿ. ನಿಮ್ಮ ಮತ ನಿಮ್ಮ ಭವಿಷ್ಯ. ಬನ್ನಿ ಎಲ್ಲರೂ ಒಟ್ಟಾಗಿ ಮೇ ಏಳರಂದು ಮತ ಚಲಾಯಿಸೋಣ. ಈಗ ಕೇಳಿ ಮತದಾನ ಜಾಗೃತಿಯ ಹಾಡು, ಓ ನಾಡ ಜನಗಳೇ ನಮ್ಮ ಕೈಲಿದೆ ಈ ಘಳಿಗೆ. ಸಾಹಿತ್ಯ ಮತ್ತು ಗಾಯನ ರಾಘವೇಂದ್ರ ಚೌಡ್ಕಿ, ತಾಂತ್ರಿಕ ನೆರವು ರಾಘವೇಂದ್ರ ತೂನಾ, ನಿರ್ಮಾಣ ಗಂಗಾವತಿಯ ಸಮುದಾಯ ರೇಡಿಯೋ ತೊಂಬತ್ತು ಪಾಯಿಂಟ್ ನಾಲ್ಕು ಎಫ್ಎಂ Gramin Bharati. ಪ್ರಕಟಣೆ ಜಿಲ್ಲಾ ಚುನಾವಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಸ್ವೀಪ್ ಸಮಿತಿ ಕೊಪ್ಪಳ.
ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ. ಓ ನಾಡ ಜನಗಳೇ, ನಮ್ಮ ಕೈಲಿದೆ ಈ ಗಳಿಗೆ. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ. ಓ ನಾಡ ಜನಗಳೇ, ನಮ್ಮ ಕೈಲಿದೆ ಈ ಗಳಿಗೆ. ಲೋಕಸಭಾ ಚುನಾವಣೆಗೆ ನಾವೆಲ್ಲರೂ ಸೇರಿಕೊಂಡು ಮತದಾನ ಮಾಡೋಣ ಬನ್ನಿ, ಒಳ್ಳೆ ಸರ್ಕಾರ ರಚಿಸೋಣ ಬನ್ನಿ. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ. ಓ ನಾಡ ಜನಗಳೇ, ನಮ್ಮ ಕೈಲಿದೆ ಈ ಗಳಿಗೆ. ಮತದಾನ ಮಾಡದೆ ನಾವು ಈ ನಾಡ ಕಟ್ಟೋದು ಹೇಗೆ? ನಮ್ಮ ಹಕ್ಕು ಚಾಲಾಯಿಸದೆ ಜೀವಂತ ಶವ ನಾವು. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ. ಓ ನಾಡ ಜನಗಳೇ, ನಮ್ಮ ಕೈಲಿದೆ ಈ ಗಳಿಗೆ. ಆಮಿಷಕ್ಕೆ ಒಳಗಾಗಬೇಡ, ನಿರ್ಧಾರ ನಿನ್ನದೆ ನೋಡ. ಐದು ವರ್ಷದ ಅವಕಾಶ ಕಣ್ಮುಚ್ಚಿ ಕಳೆಯಬೇಡ. ಓ ನಾಡ ಜನಗಳೇ, ನಿಮ್ಮ ಕೈಲಿದೆ ಈ ಗಳಿಗೆ. ಓ ನಾಡ ಜನಗಳೇ, ನಮ್ಮ ಕೈಲಿದೆ ಈ ಗಳಿಗೆ. ಹೆಚ್ಚಿನ ಸಂಖ್ಯೆಯ ಮತದಾನವು ದೇಶದ ಪ್ರಗತಿಗೆ ಸೂಚ್ಯಾಂಕವು. ಮತದಾನ ಮಾಡದಿದ್ದರೆ ನಮ್ಮ ಸಂಕಷ್ಟ ತಪ್ಪೋದಲ್ಲ. ಮತದಾನ ಮಾಡದಿದ್ದರೆ ನಮ್ಮ ಸಂಕಷ್ಟ ತಪ್ಪೋದಲ್ಲ.
ಓ ನಾಡ ಜನಗಳೇ ನಿಮ್ಮ ಕೈಲಿದೆ ಈ ಗಳಿಗೆ. ಓ ನಾಡ ಜನಗಳೇ ನಿಮ್ಮ ಕೈಲಿದೆ ಈ ಗಳಿಗೆ. ಓ ನಾಡ ಜನಗಳೇ ನಮ್ಮ ಕೈಲಿದೆ ಈ ಗಳಿಗೆ. ಓ ನಾಡ ಜನಗಳೇ ನಿಮ್ಮ ಕೈಲಿದೆ ಈ ಗಳಿಗೆ, ಈ ಗಳಿಗೆ, ಈ ಗಳಿಗೆ.